ಮೋಸ ವಂಚನೆಗಳನ್ನ ಇವರು ಮನೆ ಮಾತಾ ಮಾಡ್ಕೊಂಡಿದ್ದಂತ ಸಂಸದರಿಗೆ ಹೇಳಿ ಧಿಕ್ಕಾರ.
ಮಾಧ್ಯಮ ಹೋಗ್ತಾರ ಏನು ನಿನ್ನೆ manchanalli ತಾಲೂಕಿನಲ್ಲಿ ಒಂದು ಶೂಟೌಟ್ ಪ್ರಕರಣ ಆಗಿದೆ. ಆ ಶೂಟೌಟ್ ಪ್ರಕರಣ ನಾವು ಖಂಡಿಸ್ತಾ ಇದೀವಿ. ಇವತ್ತು ರೈತರ ಮೇಲೆ ಏನು ಈ ಗೂಂಡಾಗಿರಿ ನಡೀತಾ ಇದೆ, ಇದನ್ನ ಖಂಡಿಸ್ಲೇಬೇಕು. ಯಾಕಂದ್ರೆ ಇವತ್ತು ಒಬ್ಬ ಸಾಮಾನ್ಯ ರೈತ ರಾಜಾರೋಷವಾಗಿ ಅವನ ಜೀವನ ಮಾಡ್ಕೋಬೇಕು ಅಂತದ್ರಲ್ಲಿ ಈ ಭ್ರಷ್ಟ ಬಿಜೆಪಿ ಸುಧಾಕರ ಆತ್ಮೀಯ ಹಾಗೂ ನಮ್ಮ ಬೆಂಗಳೂರು ಹೆಬ್ಬಾಳ ಕ್ಷೇತ್ರದ ಬಿಜೆಪಿ ಮಾಜಿ M L C BJP ಆದಂತಹ ಬಿಜೆಪಿ ಎಂ ಎಲ್ ಸಿಯ ವೈ ಎ ನಾರಾಯಣಸ್ವಾಮಿ ಆಪ್ತ ಅತ್ಯಾಪ್ತ ಇವ್ರೇನ್ ಮಾಡಿದ್ರೆ ಅಕ್ರಮವಾಗಿ ಈ ಕ್ಷೇತ್ರದ ಜನರ ಶಾಂತಿಯನ್ನು ಕದರ್ತಾ ಇದ್ದಾರೆ ಶೂಟೌಟ್ ಮಾಡುವ ಮುಖಾಂತರ. ಈ ವಿಚಾರವಾಗಿ ನಿನ್ನೆ ಎಲ್ಲಿ ಸುಧಾಕರ್ ತನ್ನ ಬುಡಕ್ ಬರುತ್ತೋ ಅಂತ ಹೇಳ್ಬಿಟ್ಟು ಮೊಟ್ಟ ಮೊದಲಿಗೆ ಅವರೇ ಸ್ವ ಇಚ್ಛೆಯಿಂದ ತನ್ನ ಮನೆಯ ಮುಂದೆ ಎಲ್ ಐ ಸಿ ಆಫೀಸ್ ಹತ್ರ ಒಂದು ಪ್ರೆಸ್ ಮೀಟ್ ಮಾಡ್ಬಿಟ್ಟು ಕ್ಷೇತ್ರ ಜನಕ್ಕೆ ಯೂಟ್ಯೂಬ್ ಮುಖಾಂತರ ಬಿಡ್ತಾರೆ. ಬಹುಶಃ ಸುಧಾಕರ್ ಇದು ಮೊದಲೇ ಅರ್ತಿರ್ಬೇಕನ್ಸುತ್ತೆ, ಈ ತರ ಶೂಟ್ಔಟ್ ಆಗುತ್ತೆ, ಈ ತರ ನಾನು ಪ್ರಿಪೇರ್ ಆಗಿರ್ಬೇಕು, ಈ ತರ ಹೇಳಿಕೆಗಳು ಕೊಡ್ಬೇಕಂತ ರಾತ್ರಿನೇ ಕಂಠಪಾಠ ಮಾಡ್ಕೊಂಡು ನಿನ್ನೆ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ, ಅವ್ರ ಮನೆ ಮುಂದೆ ಹೇಳಿದ್ದಾರೆ.
ಒಂದ ಮೂರು ತಿಂಗಳ ಹಿಂದೆ ಒಂದು ರಸ್ತೆಯನ್ನ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಒಂದು ಅರ್ಜಿಯನ್ನು ಕೊಟ್ಟಿದ್ರು. ಒಂದು ಇಪ್ಪತ್ತು ಜನ ಸಿಗ್ನೇಚರ್ ಮಾಡಿಬಿಟ್ಟು ಒಂದು ಅರ್ಜಿಯನ್ನು ಕೊಟ್ಟಿದ್ರು. ಹಾಗಾಗಿ ರೈತರ ಕೃಷಿ ಚಟುವಟಿಕೆಗಳಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ರಸ್ತೆಯನ್ನ ಕಾಯ್ದಿರಿಸಲಾಗಿತ್ತು. ನಂತರದಲ್ಲಿ ಯಾರು ಅರ್ಜಿಯನ್ನು ಕೊಟ್ಟಿದ್ರೋ ಅದೇ ವ್ಯಕ್ತಿ, ಅದರಲ್ಲಿ ಸಿಗ್ನೇಚರ್ಗಳು ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಮತ್ತೆ ನಾನು ಈ ಅರ್ಜಿಯನ್ನ ಕೊಟ್ಟಿಲ್ಲ, ನಮಗೆ ರಸ್ತೆ ಸಂಪರ್ಕ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಅರ್ಜಿಯನ್ನ ಕೊಟ್ಟಿದ್ರು. ಇದ್ರ ಬಗ್ಗೆ ಮತ್ತೆ ಪರಿಶೀಲನೆ ಮಾಡಿಕೊಂಡು ಮತ್ತೆ ನೀವು ನಮಗೆ ಪ್ರಸ್ತಾವನೆಯನ್ನ ಸಲ್ಲಿಸ್ರಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಉಪವಿಭಾಗಾಧಿಕಾರಿಗಳಿಗೆ ಅರ್ಜಿಯನ್ನು ಹಿಂದಿರುಗಿಸಿದ್ದೀನಿ. ಈ ಮಧ್ಯದಲ್ಲಿ ನಾವು ರಸ್ತೆಯನ್ನು ಕಾಯ್ದಿರಿಸಿರ್ತಕ್ಕಂಥದ್ದು ಸಾರ್ವಜನಿಕ ಉದ್ದೇಶಕ್ಕಾಗಿ ಮತ್ತು ಜೊತೆಗೆ ರೈತರ ಕೃಷಿ ಚಟುವಟಿಕೆಗಳಿಗೆ ಬೇಕಾಗ ಓಡಾಡಲಿಕ್ಕೆ ಬೇಕಾಗಲಿ ಅಂತೇಳಿ ನಾವು ಮಾಡಿ ರಸ್ತೆಯನ್ನು ಕಾಯ್ದಿರಿಸಿದ ಮೇಲೆ ಆ ರಸ್ತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ವಿಷಯ ತಾಲೂಕ್ ಪಂಚಾಯಿತಿಗೆ ಬರುತ್ತೆ. ತಾಲೂಕ್ ಪಂಚಾಯತಿಯರು ಯಾವ್ದಾದ್ರು ಒಂದು ಅನುದಾನವನ್ನು ಯೂಸ್ ಮಾಡಿಕೊಂಡು ಅಲ್ಲಿ ರಸ್ತೆ ನಿರ್ಮಾಣ ಮಾಡಬೇಕಾಗುತ್ತೆ. ಆದರೆ ನಿನ್ನ ನಿನ್ನೆ ನಡೆದಂಥ ಒಂದು ಘಟನೆಯಲ್ಲಿ ನಾನು ತಹಶೀಲ್ದಾರ್ ಅವರಿಗೆ ಈ ಘಟನೆ ನಡೆದ ತಕ್ಷಣವೇ ಅದರ ಒಂದು ವಾಸ್ತವಾಂಶದ ಪರಿಸ್ಥಿತಿ ಏನಿದೆ ಅಂತೇಳಿ ಫೋನ್ ಮಾಡಿ ತಿಳ್ಕೊಂಡಾಗ, ಒಬ್ಬ ಖಾಸಗಿ ವ್ಯಕ್ತಿ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಮುಂದಾದಾಗ ಇಂಥ ಘಟನೆ ಜರುಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಏಕೆಂದರೆ ಸರ್ಕಾರಿ ಉದ್ದೇಶಕ್ಕಾಗಿ ನಾವು ಕಾಯ್ದಿರಿಸಿದಂಥ ರಸ್ತೆಯನ್ನು ಸರ್ಕಾರದ ವತಿಯಿಂದ ನಿರ್ಮಾಣ ಮಾಡಬೇಕೇ ಹೊರತು ಯಾವುದೇ ಒಬ್ಬ ಖಾಸಗಿ ವ್ಯಕ್ತಿ ಅದನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಇಲ್ಲ. ಈ ಒಂದು ವಿಷಯದ ಅಡಿಯಲ್ಲೇನೆ ಈ ಒಂದು ಗಲಾಟೆ ಆಗಿರ್ತಕ್ಕಂಥದ್ದು. ಈಗಾಗಲೇ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸೂಕ್ತವಾಗಿರ್ತಕ್ಕಂಥ ವ್ಯಕ್ತಿಯನ್ನ ಯಾರು ಈ ತರ ಗುಂಡನ್ನು ಆರಿಸಿದ್ದಾರೆ ಆ ವ್ಯಕ್ತಿಯನ್ನು ಈಗಾಗಲೇ ಬಂಧಿಸಿದ್ದಾರೆ, ಎಫ್ I R ಕೂಡ ಮಾಡಿದ್ದಾರೆ, ಸೂಕ್ತ ಕ್ರಮವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಹಾಗಾಗಿ ನಾನು ತಹಶೀಲ್ದಾರ್ ಮತ್ತು ಎ ಸಿಗೂ ಕೂಡ ಹೇಳಿದ್ದೀನಿ, ನಾನು ಏನು ಮತ್ತೆ ಇದನ್ನ ಮರು ಪ್ರಸ್ತಾವನೆ ಸಲ್ಲಿಸ್ರಿ, ನಿಮಗೆ ಬೇಡ ಅಂತ ಹೇಳಿದ್ರೆ ನೀವು ಮರು ಪ್ರಸ್ತಾವನೆ ಸಲ್ಲಿಸ್ರಿ ಅಂತ ಹೇಳಿದ್ದೀನಿ. ಅದ್ರ ಬಗ್ಗೆ ಕೂಡಲೇ ವರದಿಯನ್ನು ತರಿಸ್ಕೊಂಡು ನಾನು ಸೂಕ್ತವಾಗಿರ್ತಕ್ಕಂಥ ಒಂದು ಕ್ರಮವನ್ನು ಜರುಗಿಸ್ತೀನಿ.
ಸರ್, ಈಗಾಗಲೇ ಎರಡು ಮೂರು ಬಾರಿ ಆ ಸ್ಥಳೀಯರು ವಿರೋಧ ಮಾಡಿದ್ರು ಇದೇ ವ್ಯಕ್ತಿಯಲ್ಲಿ ರಸ್ತೆ ನಿರ್ಮಾಣ ಮಾಡಕ್ ಹೋದ ಸಂದರ್ಭದಲ್ಲಿ. ಬಟ್ ಆಗ ಅಧಿಕಾರಿಗಳು, ಕಂದಾಯ ಇಲಾಖೆ ಇರ್ಬೋದು, ತಾಲೂಕ್ ಪಂಚಾಯತ್ ಅಧಿಕಾರಿಗಳು ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ? ಇಲ್ಲಿವರೆಗೂ ಯಾಕೆ ಬಿಟ್ರು?
ಆ ವಿಷಯ ನೋಡಿ, ಎರಡ್ ಮೂರು ಸಲ ಹೋಗಿದ ಹೋದಂಥ ವಿಷಯವನ್ನ ತಾಲೂಕು ಆಡಳಿತ ಅವರೇನೇ ಅವರ ಮನವಿಗಳನ್ನೆಲ್ಲ ಸ್ವೀಕಾರ ಮಾಡಿಕೊಂಡು ಒಂದು ಶಾಂತಿ ಸಭೆ ಈ ಥರದ್ದೆಲ್ಲ ಮಾಡಿ ಈ ಥರ ಕ್ರಮಗಳನ್ನ ಮಾಡಬೇಡಿ, ಗೊತ್ತಾಯ್ತಲ್ಲ, ರಸ್ತೆ ನಿರ್ಮಾಣಕ್ಕೆ ಮುಂದಾಗಬೇಡ್ರಿ ಅಂತೇಳಿ ಈ ವಿಷಯಗಳನ್ನ ತಿಳಿಸಿರ್ತಕ್ಕಂಥದ್ದಿದೆ. ಆದರೆ ನಿನ್ನೆ ನಡೆದಂಥ ಸಂದರ್ಭದಲ್ಲಿ ಯಾರ ಗಮನಕ್ಕೂ ಬರದ ಹಾಗೆ ಏಕಾಏಕಿ ಹೋಗಿದ್ರಿಂದ ರೈತ ಮುಖಂಡರುಗಳು ಕೂಡ ಏನ್ ಮಾಡಿದ್ದಾರೆ, ಆ ರಸ್ತೆಯನ್ನ ಸಾರ್ವಜನಿಕರು ಕೂಡ ಇದು ಗೌರ್ಮೆಂಟ್ ರಸ್ತೆ ಮಾಡ್ಲಿಕ್ಕೆ ಕಾಯ್ದಿರಿಸಿರ್ತಕ್ಕಂಥ ಜಾಗ, ಅದರಲ್ಲಿ ನೀನು ಏಕೆ ಈ ರಸ್ತೆಯನ್ನ ಮಾಡ್ತಿದೀಯಾ ಅಂತಕ್ಕಂಥ ಒಂದು ವಾಗ್ಬುದ್ಧ ನಡೆದು ಈ ರೀತಿಯ ಒಂದು ಘಟನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ಒಂದು ಸಾರ್ವಜನಿಕ ಉದ್ದೇಶಕ್ಕಾಗಿ ಗೌರ್ಮೆಂಟ್ ಪರ್ಪಸ್ನಿಂದ ಕಾಯ್ದಿರಿಸಿರ್ತಕ್ಕಂಥ ರಸ್ತೆಗಳನ್ನ ಸರ್ಕಾರದ ವತಿಯಿಂದ ನಾವು ಬೇರೆ ಯಾವ್ದಾದ್ರು ಅನುದಾನ ಪಡ್ಕೊಂಡು ನಾವು ಮಾಡ್ತೀವಿ. ಆದರೆ ಖಾಸಗಿ ವ್ಯಕ್ತಿಗಳು ಯಾವುದೇ ಅನುಮತಿ ಇಲ್ಲದಲೇ ಮಾಡಿರ್ತಕ್ಕಂಥದ್ದು ತಪ್ಪು.